ಇವತ್ತು ಕ್ಯಾರೆಟ್ ಹಲ್ವಾ ಮಾಡ್ತಾಯಿದ್ದೀನಿ. ನನಗೆ ಮನೇಲಿ ಕ್ಯಾರೆಟ್ ತಂದಿದ್ದೆ, ಇದು ಇತ್ತು, ಅದಕ್ಕೆ ಕ್ಯಾರೆಟ್ ಹಲ್ವಾ ಮಾಡುವ ಅಂತ ಮಾಡ್ತಾಯಿದ್ದೀನಿ ನೋಡಿ. ಇದ್ದೀನಿ. ಹಾಲು ಬೇಕು ಅದಕ್ಕೆ. ಇದನ್ನು ನೋಡಿ, ತುಪ್ಪ ಹಾಕಿದ್ದೀನಿ. ಅದರ ನಂತರ ಇದು ಹಾಕಿದ್ದೀನಿ, ಕ್ಯಾರೆಟ್ ತುರಿದಿಟ್ಟಿದೆಯಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ತುಪ್ಪದಲ್ಲೇ ಇದು ಮಾಡಬೇಕು, ಬೇಯಲಿಕ್ಕೆ ಬಿಡಬೇಕು. ಘಮ ಘಮ ಅಂತ ಇದೆ ನೋಡಿ ತುಪ್ಪದಲ್ಲಿ ಹಾಕಿದ್ದಕ್ಕೆ. ಹಾಲು ಹಾಕಿದ್ದೀನಿ. ಹಾಲು ನೋಡಿ ಎಷ್ಟು ಹಾಕಬೇಕು. ಹಾಲಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಹಲ್ವಾದ ರುಚಿ ದುಪ್ಪಟ್ಟಾಗುತ್ತೆ. ಇದನ್ನು ನೆಂಟರೆಲ್ಲ ಬಂದಾವಾಗ ಮಾಡಿಕೊಟ್ರೆ ತುಂಬ ಖುಷಿಯಾಗಿ ತಿಂತಾರೆ. ಇದು ಸ್ವಲ್ಪ ಹಾಲು ಸ್ವಲ್ಪ ಚೆನ್ನಾಗಿ ಡ್ರೈ ಆಗಬೇಕು. ಹಾಲು ಹಾಕಿದ್ದೀನಿ.
ಇಷ್ಟು ದ್ರಾಕ್ಷಿ ಹಾಕಿದರೆ, ದ್ರಾಕ್ಷಿ ಹಾಕಿ ಕ್ಯಾರೆಟ್ ಹಲ್ವ ಮಾಡಿ ನೋಡಿ, ತುಂಬ ಟೇಸ್ಟಿ ಆಗುತ್ತೆ. ಒಬ್ಬೊಬ್ಬರು ಹಾಕಲ್ಲ, ಆದರೆ ಇದು ದ್ರಾಕ್ಷಿ, ಒಣ ದ್ರಾಕ್ಷಿ ಹಾಕಿ ಹಲ್ವ ಮಾಡಿ ನೋಡಿ ನೀವು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಸಕ್ಕರೆ ನಾನು ಇಷ್ಟು ಹಾಕ್ತಾಯಿದ್ದೀನಿ, ಯಾಕಂದರೆ ನಂಗೆ ತುಂಬ ಸಕ್ಕರೆ ಹಾಕಿದರೆ ಯಾರೂ ತಿನ್ನಲ್ಲ. ಈಗ ಹಾಲು ಸ್ವಲ್ಪ ಡ್ರೈ ಆಗುವವರೆಗೆ ಹೀಗೆ ತಿರುಗಿಸ್ತಾನೆ ಇರಬೇಕು. ಫ್ಲೇಮನ್ನು ಸ್ವಲ್ಪ ಸಣ್ಣದಾಗೆ ಇಡಬೇಕು, ಯಾಕಂದರೆ ಇದು ತಳ ತಾಗಿದರೆ ಚೆನ್ನಾಗಿರಲ್ಲ. ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ಈ ರೀತಿ ಹಲ್ವ ಮಾಡಿ. ಈಗ ಇದು ಹಾಲೆಲ್ಲ ಡ್ರೈ ಆಗುವವರೆಗೆ ಸ್ವಲ್ಪ ಇದು ಮಾಡ್ತಾನೆ ಇರಬೇಕು, ತಿರುಗಿಸ್ತಾನೆ ಇರಬೇಕು. ಎಲ್ಲ ಡ್ರೈ ಆಗಿದೆ ನೋಡಿ, ಡ್ರೈ ಆಗ್ತಾ ಇದೆ. ಈಗ ಹಲ್ವ ರೆಡಿಯಾಗಿದೆ, ತುಂಬ ಚೆನ್ನಾಗಾಗುತ್ತೆ. ಟೇಸ್ಟು ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಈ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.